ಬೆಂಗಳೂರು ಅರಮನೆ ಭಾನುವಾರವರೆಗೆ ನಡೆಯಲಿರುವ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ ಬೆಂಗಳೂರು, ಆ. ಇಪ್ಪತ್ಮೂರು, ಎರಡು ಸಾವಿರ ಇಪ್ಪತ್ನಾಲ್ಕು: ನಗರದ ಬೆಂಗಳೂರು ಅರಮನೆ ಆರಂಭವಾದ ಮೂರು ದಿನಗಳ ವಿನೂತನ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ "ದಿ ಜ್ಯುವೆಲ್ಲರಿ ಶೋ" ಅನ್ನು ನಟಿ ಮಾಲಾಶ್ರೀ ಮತ್ತು ಅವರ ಪುತ್ರಿ, the jewellery show brand ambassador ಆಗಿರುವ ನಟಿ ಆರಾಧನಾ ಅವರು ಉದ್ಘಾಟಿಸಿದರು. ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ ಬಿಎನ್ ಮತ್ತು ಹೇಮಲತಾ ಜಗದೀಶ್ ಅವರು ಈ ಮೇಳ ಆಯೋಜಿಸಿದ್ದು, ಶುಕ್ರವಾರದಿಂದ ಮೂರು ದಿನಗಳ ಕಾಲ ಆ. ಇಪ್ಪತ್ತೈದರವರೆಗೆ ನಡೆಯಲಿದೆ. ದೇಶದ ಒಂದು ನೂರು ಅಗ್ರ ಶ್ರೇಣಿಯ ಆಭರಣ ತಯಾರಕರು ಇದರಲ್ಲಿ ಭಾಗವಹಿಸಿದ್ದಾರೆ. ಮೇಳ ಉದ್ಘಾಟಿಸಿ ಮಾತನಾಡಿದ ನಟಿ ಆರಾಧನಾ, ಅತ್ಯಂತ ಪ್ರತಿಷ್ಠಿತ ಜ್ಯುವೆಲ್ಲರಿ ಶೋ ಇದಾಗಿದ್ದು, ಇಲ್ಲಿ ಚಿನ್ನ ಮತ್ತು ವಜ್ರದ ಆಭರಣಗಳ ಸಂಗ್ರಹ ತುಂಬಾ ಚೆನ್ನಾಗಿದೆ. ಮುಂಬರುವ ಮದುವೆ ಮತ್ತು ಹಬ್ಬದ ಸೀಸನ್ಗೆ ಅಗತ್ಯವಿರುವ ಅತ್ಯುತ್ತಮ ಆಭರಣಗಳು ಇಲ್ಲಿ ಲಭ್ಯವಿವೆ. ಅಪೂರ್ವ ಮತ್ತು ಲಿಮಿಟೆಡ್ ಆಡಿಷನ್ ಆಭರಣಗಳು ಮೇಳದಲ್ಲಿ ಇದ್ದು, ರಿಯಾಯಿತಿಯೂ ಸಿಗುವುದರಿಂದ ಗ್ರಾಹಕರ ಮನಗೆಲ್ಲುವುದು ನಿಶ್ಚಿತ ಎಂದು ಅಭಿಪ್ರಾಯಪಟ್ಟರು. ನಟಿ ಮಾಲಾಶ್ರೀ ಮಾತನಾಡಿ, ನಾನು ಮೊದಲಿನಿಂದಲೂ ಆಭರಣ, ಅದರಲ್ಲೂ ಮುಖವಾಗಿ ವಜ್ರದ ಆಭರಣಗಳ ಪ್ರಿಯೆ. ಇಲ್ಲಿನ ವೈವಿಧ್ಯಮಯ ವಜ್ರಾಭರಣಗಳನ್ನು ನೋಡಿ ಅಚ್ಚರಿಯಾಗಿದೆ. ತೊಂಬತ್ತಕ್ಕೂ ಹೆಚ್ಚು ಬ್ರಾಂಡ್ನ ಬೇರೆ ಬೇರೆ ಡಿಸೈನ್ಗಳು ಇಲ್ಲಿ ಲಭ್ಯವಿವೆ. ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೆ ಮದುವೆ ಸೀಸನ್ ಇರುವುದರಿಂದ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಆಭರಣ ಮೇಳದ ಸದುಪಯೋಗಪಡಿಸಿಕೊಳ್ಳಬಹುದು ಎಂದು ಹೇಳಿದರು. ಮೇಳದಲ್ಲಿ ಲಭ್ಯವಿರುವ ಚಿನ್ನದ ಆಭರಣಗಳು ಬಿಐಎಸ್ ಹಾಲ್ ಮಾರ್ಕ್ ಹೊಂದಿದ್ದು, ವಜ್ರಾಭರಣಗಳು ಅಂತಾರಾಷ್ಟ್ರೀಯ ಜಿಐ ಜಿಐ ಟ್ಯಾಗ್ ಹೊಂದಿವೆ. ಆಭರಣ ಮಳಿಗೆಗಳ ಸದಸ್ಯರು ಆಭರಣಗಳ ವೈಶಿಷ್ಟ್ಯತೆ ಕುರಿತು ಮಾಹಿತಿ ನೀಡುತ್ತಿದ್ದಾರೆ. ಗ್ರಾಹಕರ ಅಭಿರುಚಿ ಮತ್ತು ಬಜೆಟ್ಗೆ ಅನುಗುಣವಾಗಿ ಚಿನ್ನ ಮತ್ತು ವಜ್ರದ ಆಭರಣಗಳು ಲಭ್ಯವಿವೆ. ಬೆಂಗಳೂರಿನ ಅನನ್ಯ ಜ್ಯುವೆಲ್ಸ್, ಅಭೂಷಣ್, ಅರ್ಜುನವರ, ಗಜರಾಜ್, ಎಂಪಿ ಸ್ವರ್ಣ ಮಹಲ್, ನಿಕಾರ್, ನಿರ್ಮಲ್ ಜ್ಯುವೆಲ್ಸ್, ಪಂಚಕೇಸರಿ ಬಡೇರ, ಪಿಎನ್ಜೆ, ರಾಜ್ ಡೈಮಂಡ್ಸ್, ಸಿಂಹ ಜ್ಯುವೆಲ್ಸ್, ಶ್ರೀ ಗಣೇಶ್ ಡೈಮಂಡ್ಸ್, ವರಶ್ರೀ ಕಳಸ್, ಶ್ರೀ ಕೃಷ್ಣ diamonds, PNR gold, Dhavanam, Sunrise Abharan, Sagar jewel, N S jewels, Srishti, Amrapali, Mahendra diamonds, M R K Jeeva, Vivant, ಗ್ಲೋಬೈ Kirtilal, Vinyas, Sankesh Surana, Tridia, wonder diamonds, Kohira, Eval jewels, Rupan silver, silver gallery, my silver, Sanchis, Kinashe, tile Ara, Madan gems, Tar handicrafts ಮತ್ತಿತರ ಮಳಿಗೆಗಳು.
ಎಲ್ಲರಿಗೂ ನಮಸ್ಕಾರ. Today we are at the main Bangalore Palace, Vasanth Nagar, for the the jewellery show. ಒಂದು ದೊಡ್ಡ ಜ್ಯುವೆಲ್ರಿ ಹಬ್ಬ ನಡೀತಾ ಇದೆ ಇಲ್ಲಿ. ನೀವೆಲ್ಲರೂ ಬರಬೇಕು. ತುಂಬ ತುಂಬ ಚೆನ್ನಾಗಿದೆ ಕಲೆಕ್ಷನ್. ಇವತ್ತು ಅಮ್ಮನೂ ನನ್ನ ಜೊತೆ ಇದ್ದಾರೆ. ಸೊ ನಾವು ಇನಾಗ್ರೇಷನ್ಗೆ ಬಂದಿದ್ವಿ. ತುಂಬ ತುಂಬ ಚೆನ್ನಾಗಿದೆ ಕಲೆಕ್ಷನ್. ಆ್ಯಂಡ್ ಈಗ ಬರೋ ವೆಡ್ಡಿಂಗ್ ಸೀಸನ್ಸ್ಗೆ ಮತ್ತು ಫೆಸ್ಟಿವಲ್ಸ್ಗೆ ಎಲ್ಲ ನಿಮ್ಮ ನಿಮ್ಮ ಮೆಚ್ಚಿನ ಜ್ಯುವೆಲ್ರಿ ನಿಮಗೆ ಸಿಗತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ಬೋದು. ಸೊ ನೀವೆಲ್ಲರೂ ಬನ್ನಿ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಇದೆ, ಲಿಮಿಟೆಡ್ ಎಡಿಷನ್ ಕಲೆಕ್ಷನ್ಸ್ ಇದೆ ಆ್ಯಂಡ್ ಡಿಸ್ಕೌಂಟ್ಸು ಸ್ವಲ್ಪ I think ನಡೀತಾ ಇದೆ. You can get good custom designs ಇದೆ ಆ್ಯಂಡ್ ಎಕ್ಸ್ಚೇಂಜ್ ಮಾಡ್ಬೋದು ನಿಮ್ಮ ಗೋಲ್ಡ್ನ. ಸೊ ಎಲ್ಲರೂ ಬನ್ನಿ.
ಆ, ಈ ಹಬ್ಬನ ನಮ್ಮ ಜೊತೆ ಆಚರಿಸಿ. It's very very
madam, ನೀವು ಏನು ಪರ್ಚೇಸ್ ಮಾಡಿದ್ರಿ ಮೇಡಮ್ ಇಲ್ಲಿ?
ನಾನು ಪರ್ಚೇಸಾ? ಪರ್ಚೇಸ್ ಇಲ್ಲ, ನಾನು ಎಲ್ಲಾನು ಕೇಳ್ತಾ ಇದ್ದೀನಿ ಸ್ವಲ್ಪ ಗಿಫ್ಟ್ ಕೊಡಿ ಅಂತ. ಯಾರು ಗಿಫ್ಟೇ ಕೊಡ್ತಾ ಇಲ್ಲ. ಬಟ್ ಇಲ್ಲ, ಇವಾಗ ತನಕ ಏನು ಪರ್ಚೇಸ್ ಮಾಡಲಿಲ್ಲ.
ಗ್ರಾಹಕರಿಗೆ ಏನು ಹೇಳ್ತೀರಾ? ಗ್ರಾಹಕರಿಗೆ ಏನು ಹೇಳ್ತೀರಾ?
ಕಸ್ಟಮರ್ಸ್ ಕಸ್ಟಮ್ ಕಸ್ಟಮರ್ಸ್ ಬನ್ನಿ. ನಾನು ನಿಮ್ಮಿಂದ ನಿಮ್ಮಿಂದ ನಾನು ಒಬ್ಳು. ಸೊ ನೀವು ಬರಬೇಕು, ಎಲ್ಲ ಕಲೆಕ್ಷನ್ಸ್ ನೋಡಬೇಕು. ಗ್ಯಾರಂಟಿಯಾಗಿ ನೀವು ಏನೋ ತೊಗೊಂಡು ಹೋಗ್ತೀರಾ, ಅಲ್ಲಾಂದರೆ ಮೈಂಡಲ್ಲಿ ಏನೋ ಬರುತ್ತೆ ನಿಮಗೆ ಡ್ರೀಮ್ಸಲ್ಲಿ. ಸೊ ಡೆಫಿನೆಟ್ಲಿ ಬನ್ನಿ. ಆಮ್, ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ನೋಡೋಕ್ಕೆ ತುಂಬ ಇದೆ. ಆ, ನಿಮ್ಮ ಮೆಚ್ಚಿನ ಸ್ಟೈಲ್ಸು, ಪ್ರೆಫರೆನ್ಸಸ್ಸು ನಿಮ್ಮ ಒಕೇಶನ್ಸ್ಗೆ ಎಲ್ಲ ಸಿಗುತ್ತೆ. ಸೊ ಡೆಫಿನೆಟ್ಲಿ ಬರಬೇಕು, ಮಿಸ್ ಮಾಡಬಾರ್ದು.
ಒಂದು ಒಂದು ನಿಮಿಷ ಮಾಲಾಶ್ರೀ.
ನಾಲ್ಕು
ಎಲ್ಲ ಅವ್ರು ಹೇಳ್ಬಿಟ್ಟಿದ್ದಾರೆ.
ಒಂದೆರಡು ಮಾತಾಡಿ ಮೇಡಮ್ ನೀವು.
ಒಂದೇ ಒಂದು ನಿಮಿಷ.
Okay, ready, roll.
ಎಲ್ರಿಗೂ ನಮಸ್ಕಾರ. ಇವತ್ತು the show the jewellery ಶೋಗೆ ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. ಈ ಈ twenty third, twenty four, twenty fifth exclusive ಆಗಿ ಎಕ್ಸಿಬಿಷನ್ is excellent ಆಗಿದೆ. ನಾನು ಯಾವತ್ತೂ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗ್ತೀನಿ, ಇಲ್ಲ ಎರಡು, ಬಟ್ ಇಲ್ಲಿ ಕಣ್ ತುಂಬ ಎಷ್ಟು ಒಂದಕ್ಕೆ ಮೇಲೆ ಒಂದು ಜ್ಯುವೆಲ್ಸ್ ಇದೆ. ತುಂಬ ತುಂಬ ಚೆನ್ನಾಗಿದೆ, ಎಕ್ಸ್ಕ್ಲೂಸಿವ್ ಜ್ಯುವೆಲ್ಸ್. ನಾನು ಈ ಥರ ಯಾವತ್ತೂ ನೋಡಿಲ್ಲ. I am really enjoying each and every ಒಂದು ಜ್ಯುವೆಲ್ರಿ. ಅಷ್ಟೊಂದು ಯೂನಿಕ್ ಆಗಿದೆ. ಆಮೇಲೆ ಡೆಫಿನೆಟ್ ಆಗಿ ನಾನು ಎಲ್ರಿಗೂ ಒಂದು ಹೇಳ್ತೀನಿ, ನೀವು ಬರಲೇಬೇಕು. ಯಾಕಂದರೆ ಈ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮದುವೆ ಸೀಸನು, ಫೆಸ್ಟಿವಲ್ ಸೀಸನು. ಸೊ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಯಾರೇ ನೋಡಿದ್ರು ಎಲ್ಲಿ ತೊಗೊಂಡಿದ್ರೆ ನಾನು ಕೇಳೋ ಥರ ಡಿಸೈನ್ಸ್ ಇದೆ. And I am so so happy. ನನಗಂತೂ ಕಣ್ ತುಂಬ ಹೆಂಗೆ ಆಗ್ತಾದೆ ಅಂದರೆ, ಹಿಂಗೆ ಹಿಂಗೆ ನೋಡಲೆ, ಹಿಂಗೆ ನೋಡಲೆ, ಹಿಂಗೆ ನೋಡಲೆ ಆಗೋಯ್ತು.
ಹಾಂ, ಬಾಯಲ್ಲಿ ನೀರು ಬರ್ತಾ ಇದೆ Diamonds ನೋಡಿ.
So it is so so beautiful. So miss ಮಾಡಬೇಡಿ, ಇಂಥ ಒಂದು ಎಕ್ಸಿಬಿಷನ್ನ ಮಿಸ್ ಮಾಡಬೇಡಿ. ಯಾಕಂದರೆ ನೀವು ಎಂಥ ಎಕ್ಸ್ಕ್ಲೂಸಿವ್ ಜ್ಯುವೆಲ್ಸ್ನ ಮಿಸ್ ಮಾಡ್ದಂಗೆ ಆಗುತ್ತೆ. ಡೆಫಿನೆಟಾಗಿ ನಾಳೆ ನಾಡಿದ್ದು ಇದೆ, ಇವತ್ತಿನ್ನೂ ಕಂಟಿನ್ಯೂ ಆಗ್ತಾ ಇದೆ. ಡೆಫಿನೆಟಾಗಿ ಬನ್ನಿ. Thank you.
ನೀವು ಯಾವ್ದಾದ್ರು ಇಷ್ಟಪಡ್ತೀರಿ ಮೇಡಮ್, ಯಾವ್ದಾದ್ರು ತಗೋಬೇಕು ಅಂತ ಯಾವ್ದಾದ್ರು?
ನನಗೆ, I am a diamond person. ನನಗೆ ಡೈಮಂಡ್ಸ್ ಅಂದರೆ ತುಂಬ ಇಷ್ಟ. ಸೊ ಡೈಮಂಡಲ್ಲಿ ಏನು ಮಾಡಿದ್ರು I like it.
Yeah.
So but ಎಲ್ಲ ತುಂಬ ಎಕ್ಸ್ಕ್ಲೂಸಿವ್ ಆಗಿ ತುಂಬ ಚೆನ್ನಾಗಿದೆ. ನಾವು ನಾನು ಇಲ್ಲಿ ತನಕ ಇಲ್ಲಿ ತನಕ ನೋಡ್ತಿರೋ ಡೈಮಂಡು ಎಲ್ಲ ತಗೊಂಬಿಡೋಣ ಅನಿಸುತ್ತೆ. I wish in future maybe.
And of course all over ಇಂಡಿಯಾಯಿಂದ ninety plus brands ಬಂದಿದ್ದಾರೆ, ಬೇರೆ ಬೇರೆ ಡಿಸೈನರ್ಸ್ ಬಂದಿದ್ದಾರೆ. ಸೊ diamonds ಅಂದರೆ ಡೈಮಂಡ್ಸಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ಆ್ಯಂಟೀಕ್ ಜ್ಯುವೆಲ್ರಿ ಬೇರೆ ಡಿಸೈನ್ಸ್ ಇದೆ.
And first time twenty
ಸೊ ಈ ಥರನೂ ಇದೆಯಾ ಅಂತ ನಮಗೆ shock shock ಆಗ್ತಾ ಇದೆ.
ಇಲ್ಲ, first time first time twenty brands have come to Bangalore.
Yeah, first time twenty brands ಬಂದಿದ್ದಾರೆ ಬ್ಯಾಂಗ್ಳೂರ್ಗೆ ಈ the jewellery ಶೋಗೆ. ಸೊ ಈ ಥರದ್ದು ಕಲೆಕ್ಷನ್ ನಿಮ್ಗೆ ಎಲ್ಲೂ ಸಿಗಲ್ಲ. ಒನ್ ಒನ್ ಶಾಪ್ಗೆ ಹೋಗಿದ್ರು ಎಲ್ಲ one roof, under one roof ಸಿಗ್ತಾ ಇದೆ. It's it's amazing.
But exclusive designs, no doubt in that. Thank you.
Thank you.